Hi hello ಎಲ್ಲರಿಗೂ ನಮಸ್ಕಾರ. Welcome to the Property Guru, ನಿಮ್ಮ ನೆಚ್ಚಿನ real estate YouTube channel. Friends, today we have listed thirty by forty north facing B D A site for sale. ವೀಕ್ಷಕರೇ, ನಾವು ಇವತ್ತೊಂದು thirty by forty north facing B D A ಸೈಟನ್ನು list ಮಾಡಿದ್ದೀವಿ. ಬನ್ನಿ ಒಂದು ಸರ್ತಿ ಲೊಕ್ಯಾಲಿಟಿನ ವಿಸಿಟ್ ಮಾಡ್ಕೊಂಬರೋಣ. ಈ ಸೈಟ್ನ ಲೊಕೇಶನ್ ಬಂದುಬಿಟ್ಟು ಲೆವೆಂತ್ ಬ್ಲಾಕ್, ಅಂಜನಾಪುರ. ಹಾಗೆ ನಿಯರೆಸ್ಟ್ ಆಕ್ಸೆಸಿಬಿಲಿಟಿ ಹೇಳಬೇಕಂದ್ರೆ ಬನ್ನೇರ್ಘಟ್ಟ ಮೇನ್ ರೋಡಿಂದ ಒನ್ ಪಾಯಿಂಟ್ ಫೈವ್ ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ನಿಮಗೆ ನಿಯರೆಸ್ಟ್ ಮೆಟ್ರೋ ಸ್ಟೇಷನ್ ಬಂದುಬಿಟ್ಟು Konanakunte metro station, which is fifteen minutes away from the property. Nearest mall and super markets ಬಗ್ಗೆ ಹೇಳೋದಾದರೆ ಬನ್ನೇರ್ಘಟ್ಟ ಮೇನ್ ರೋಡ್ ಡಿಮಾರ್ಟಿಂದ ಫೈವ್ ಮಿನಿಟ್ಸ್ ಅವೇ ದೂರದಲ್ಲಿದೆ. ಹಾಗೆ Royal Meenakshi Mall just ten minutes away from the property. Quoting price is twelve thousand five hundred rupees per square feet, ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಚದರ ಅಡಿಗಳಿಗೆ. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಅಥವಾ ವಿಸಿಟ್ನ ಶೆಡ್ಯೂಲ್ ಮಾಡಬೇಕಂದ್ರೆ ಸ್ಕ್ರೀನ್ ಮೇಲಿರೋ ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇನ್ನಷ್ಟು ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ವಿಸಿಟ್ ಮಾಡಿ ನಮ್ಮ YouTube channel The Property Guru. Thank you.